ಹರಿ ಓಂ ಗುರುಭ್ಯೋ ನಮಃ. ಆತ್ಮೀಯರೆಲ್ಲ ಕೂಡ ನಮಸ್ಕಾರ. ಆತ್ಮೀಯರೇ, ನಾವೀಗ ಶನಿಗ್ರಹ ಬದಲಾವಣೆ ಆಗ್ತಾ ಇರ್ತಕ್ಕಂಥ ವಿಚಾರದ ಬಗ್ಗೆ ತಿಳ್ಕೊಳ್ಳೋಣ. ಏನು ಶನಿ ಬದಲಾವಣೆ, ಯಾವ ರಾಶಿಯಿಂದ ಯಾವ ರಾಶಿಗೆ ಬದಲಾಗ್ತಾನೆ, ಯಾವ ದಿನಾಂಕದಿಂದ ಯಾವ ದಿನಾಂಕದವರೆಗೂ ಶನಿ ಬದಲಾವಣೆ ಆಗಿ ಸಂಚಾರ ಮಾಡ್ತಾನೆ, ಎಷ್ಟು ಕಾಲ ಇರ್ತಾನೆ ಅನ್ನುವಂತಹದ್ದು. ಈ ಒಂದು ಶನಿ ಬದಲಾವಣೆಯಿಂದ ಆಗುವಂತಹ ಒಂದು ಪರಿಣಾಮಗಳು ಶುಭಾನ ಅಶುಭಾನ ಅನ್ನುವಂತಹ ತಿಳ್ಕೊಳ್ಳೋಣ. ಈಗ vrushabha ರಾಶಿಯವರಿಗೆ ಯಾವ ರೀತಿ ಇರುತ್ತೆ ಅನ್ನುವಂತಹದ್ದು ತಿಳಿಯೋಣ. ನೋಡಿ, vrushabha ರಾಶಿಯವರಿಗೆ ನಿಮ್ಮ ರಾಶಿಯಿಂದ ಶನಿ ಗ್ರಹವು ಸಂಚಾರ ಮಾಡ್ತಾ ಇರ್ತಕ್ಕಂತಹದ್ದು ಕರ್ಮಸ್ಥಾನದಿಂದ ಲಾಭಸ್ಥಾನಕ್ಕೆ ಸಂಚಾರ ಮಾಡ್ತಾನೆ. ಅಂದರೆ ಹತ್ತನೇ ಸ್ಥಾನದಿಂದ ಹನ್ನೊಂದನೇ ಸ್ಥಾನಕ್ಕೆ ಹೋಗ್ತಾನೆ. ಅಂದರೆ ಕುಂಭರಾಶಿಯಿಂದ ಮೀನ ರಾಶಿಗೆ ಸಂಚಾರ ಮಾಡ್ತಾನೆ. ಕುಂಭರಾಶಿಯಿಂದ ಮೀನ ರಾಶಿಗೆ ಯಾವ ದಿನಾಂಕದಿಂದ ಸಂಚಾರ ಮಾಡೋಕ್ಕೆ ಹೊರಡ್ತಾನೆ ಶನಿ ಅಂತಂದರೆ ದಿನಾಂಕ ಇಪ್ಪತ್ತೊಂಬತ್ತು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರಿಂದ ದಿನಾಂಕ ಎರಡು ಜೂನ್ ಎರಡು ಸಾವಿರದ ಇಪ್ಪತ್ತ ಏಳರವರೆಗೂ ಸಂಚಾರ ಮಾಡ್ತಾನೆ. ತದನಂತರ ದಿನಾಂಕ ಇಪ್ಪತ್ತೊಂದು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತ ಏಳರಿಂದ ದಿನಾಂಕ ಇಪ್ಪತ್ತೆರಡು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತ ಎಂಟರವರೆಗೂ ಈ ಎರಡೂ ಸಮಯಗಳಲ್ಲಿ ಮೀನ ರಾಶಿಯಲ್ಲಿ ಸಂಚಾರ ಮಾಡ್ತಾನೆ. ಈ ಒಂದು ಎರಡೂ ಕಾಲದ ಸಮಯ ಎರಡೂವರೆ ವರ್ಷಗಳ ಕಾಲ ಇರುತ್ತೆ. ನೋಡಿ, ಶನಿಗ್ರಹ ಒಂದು ರಾಶಿ ಪ್ರವೇಶ ಮಾಡಿದ್ರೆ ಸುಮಾರು ಎರಡೂವರೆ ವರ್ಷಗಳ ಕಾಲ ಇರ್ತಾನೆ. ಯಾಕೆ ಅಂತಂದ್ರೆ ಭೂಮಿಯ ಸುತ್ತಲೂ, ಅಂದರೆ ಭೂಮಿಯಲ್ಲಿರ್ತಕ್ಕಂತಹ ಪ್ರತಿಯೊಬ್ಬ ವ್ಯಕ್ತಿ ಸುತ್ತಲೂ ಕೂಡ ಒಂದು ಸುತ್ತು ಬರಬೇಕು ಅಂತಂದ್ರೆ ಮೂವತ್ತು ವರ್ಷಗಳ ಕಾಲ ಸಂಚಾರ ಸಮಯ ತಗೊಂತಾನೆ. ಹಾಗಾಗಿ ಹನ್ನೆರಡು ರಾಶಿಗಳಿರೋದ್ರಿಂದ ಒಂದೊಂದು ರಾಶಿಯಲ್ಲಿ ಎರಡೂವರೆ ವರ್ಷಗಳ ಕಾಲ ಇರ್ತಕ್ಕಂತಹದ್ದು ಈ ಒಂದು ಶನಿಯ ಸಂಚಾರ ಕಾಲ. ಹಾಗಾಗಿ vrushabha ರಾಶಿಯವರಿಗೆ ಈ ಒಂದು ಶನಿ ಮೀನ ರಾಶಿಯಲ್ಲಿ ಈ ಎರಡೂವರೆ ವರ್ಷಗಳ ಕಾಲ ಏನು ಪ್ರಭಾವ ಕೊಡ್ತಾನೆ, ಯಾವ ವಿಷಯಗಳಲ್ಲಿ ಒಳ್ಳೇದು ಮಾಡ್ತಾನ, ತೊಂದರೆ ಕೊಡ್ತಾನ ಅನ್ನುವಂತಹದ್ದು ನೋಡೋಣ. ನೋಡಿ, ನಿಮ್ಮ ರಾಶಾಧಿಪತಿ vrushabha ರಾಶಿಗೆ ಅಧಿಪತಿ ಗ್ರಹ ಶುಕ್ರ ಗ್ರಹ ಆಗಿರ್ತಾನೆ. ಹಾಗಾಗಿ ಶುಕ್ರಗ್ರಹಕ್ಕೆ ಇಲ್ಲಿ ಮೀನ ರಾಶಿಯಲ್ಲಿ ಸಂಚಾರ ಮಾಡ್ತಾ ಇರ್ತಕ್ಕಂಥ ಶನಿಗ್ರಹಕ್ಕೆ ಮಿತ್ರತ್ವ ಇರುತ್ತೆ. ಯಾವ ರೀತಿ ಮಿತ್ರರು ಸ್ನೇಹಿತರು ಇರ್ತಾರೆ ವ್ಯಕ್ತಿಗಳಲ್ಲಿ, ಆ ರೀತಿ ಗ್ರಹಗಳಲ್ಲೂ ಕೂಡ ಈ ಒಂದು ಮಿತ್ರತ್ವದ ಪ್ರಭಾವ ಇರ್ತಕ್ಕಂತಹ ಗ್ರಹ ಶುಕ್ರ ಮತ್ತು ಶನಿಗ್ರಹ.
ಹಾಗೆ ಎರಡು ಗ್ರಹಗಳು ಮಿತ್ರತ್ವ ಇದ್ದಾಗ ಒಳ್ಳೇದು ಮಾಡ್ದ ಮಾಡಬೇಕಾಗಿರ್ತಕ್ಕಂತಹದ್ದು ಯಾವ ರೀತಿ ಇರುತ್ತೆ, ಒಳಿತಾಗುವಂತಹದ್ದು ಯಾವ ರೀತಿ ಇರುತ್ತೆ ಅನ್ನುವಂತಹದ್ದನ್ನು ನೋಡೋಣ. ಯಾವ ವಿಷಯಕ್ಕೆ ಮುಖ್ಯವಾಗಿ ವೃಷಭ ರಾಶಿಯವರಿಗೆ ಒಳಿತಾಗುವಂತಹದ್ದಿದೆ ಅಥವಾ ಆ ಒಂದು ಪ್ರತಿಫಲಗಳು ಒಳ್ಳೆ ರೀತಿ ಯಾವ ರೀತಿ ನೀವು ಪಡೆಯುವಂತಹದ್ದಿದೆ ವೃಷಭ ರಾಶಿಯವರು ಈ ಎರಡೂವರೆ ವರ್ಷಗಳ ಕಾಲ ಶುಭದಾಯಕವಾದಂತಹ ಫಲಗಳೇ ಇದೆಯಾ, ಆ ಒಂದು ಫಲಗಳು ಯಾವ ರೀತಿ ಇದೆ ಅಂತ ನೋಡೋಣ. ನೋಡಿ, ಇಲ್ಲಿ ಅಶುಭದ ಫಲಗಳಿಲ್ಲ, ಶುಭವಾದ ಫಲಗಳೇ ಜಾಸ್ತಿ ಇರ್ತಕ್ಕಂತಹದ್ದು. ಶನಿ ಮಿತ್ರ ಅಲ್ವಾ, ಮಿತ್ರ ಯಾವತ್ತಿದ್ರೂ ಕೆಡುಕು ಮಾಡೋದಿಲ್ಲ, ಒಳ್ಳೆಯದನ್ನೇ ಮಾಡ್ತಾನೆ, ಶುಭನ್ನೇ ಮಾಡ್ತಾನೆ. ಆ ಒಂದು ವಿಷಯಗಳನ್ನೇ ತಿಳ್ಕೊಳ್ಳೋಣ. ನೋಡಿ, ನಿಮಗೆ ನಿಮ್ಮ ರಾಶಿಯವರಿಗೆ ನಿಮ್ಮ ಒಂದು ಜೀವನದಲ್ಲಿ ಏನೇನೋ ಭಾಗ್ಯಗಳನ್ನು ಪಡೆಯಬೇಕು, ಅದೃಷ್ಟವನ್ನು ಗಳಿಸಬೇಕು, ಬರುವಂತಹ ಭಾಗ್ಯಗಳು ನಿಮ್ಮ ಜೀವನಕ್ಕೆ ತುಂಬ ತುಂಬಾನೇ ಅನುಕೂಲಗಳು ಕೊಡಬೇಕು ಅನ್ನುವಂಥ ಆಶೆಗಳಿರುತ್ತೆ. ಯಾಕೆಂತಂದರೆ ಲಾಟ್ರಿ ಟಿಕೆಟ್ ತಗೊಂಡ್ರೆ ಕೋಟಿಗಳು ಬರಬೇಕು, ಲಕ್ಷಗಳು ಬರಬೇಕು ಅಂತ ಆಸೆಗಳಿರುತ್ತಲ್ವ. ಯಾವುದೇ ಒಂದು ಲಾಟ್ರಿ ತಗೊಂಡ್ರೆ ಪ್ರತಿಯೊಬ್ಬರಿಗೂ ಇರುತ್ತಲ್ವ. ಅದರಲ್ಲೂ ಕೂಡ ಈಗ ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಈ ರೀತಿ ಲಕ್ ಆಪರ್ಚುನಿಟಿಗಳು ಜಾಸ್ತಿ. ಬರೀ ಲಾಟ್ರಿ ಟಿಕೆಟಿಂದಲೇ ಅಂತಲ್ಲ, ಎಲ್ಲ ಕೆಲಸ ಕಾರ್ಯಗಳಲ್ಲೂ ನೀವು ಮಾಡ್ತಾ ಇರ್ತಕ್ಕಂತಹ ವೃತ್ತಿಯಲ್ಲಿ, ಮಾಡ್ತಾ ಇರ್ತಕ್ಕಂಥ ವ್ಯಾಪಾರ ವ್ಯವಹಾರ ವಹಿವಾಟುಗಳಲ್ಲಿ ಕೂಡ ಶುಭ ಕೊಡ್ತಾನೆ. ಯಾರಿಗೆಲ್ಲ ಮುಖ್ಯವಾಗಿ ಈ ಒಂದು ಯೋಗ ಭಾಗ್ಯಗಳನ್ನ ಕೊಡ್ತಾನೆ. ನೋಡಿ, ಭಾಗ್ಯದಿಂದ ಫಲ ಇದೆ ಅಂತ ಹೇಳಿದೆ. ಯಾರಿಗೆ ಕೊಡ್ತಾನೆ, ಯಾವ್ಯಾವ ವೃತ್ತಿಯಲ್ಲಿರ್ತಕ್ಕಂಥ ವ್ಯಕ್ತಿಗಳು ಕೊಡ್ತಾನಪ್ಪ ಅಂತಂದ್ರೆ ವಿಶೇಷವಾಗಿ ಫೈನಾನ್ಸಿಯಲ್ ವ್ಯವಹಾರ ಮಾಡ್ತಾ ಇರ್ತಕ್ಕಂತಹ ಅವ್ರಿಗೆ, ಯಾರೆಲ್ಲ ದುಡ್ಡಿನ ವ್ಯವಹಾರಗಳು ವೃಷಭ ರಾಶಿ ಅವ್ರು ಮಾಡ್ತಾ ಇದ್ದೀರಾ ಅಂತಹ ಅವರಿಗೆ ತುಂಬ ಶುಭ ಫಲ. ಜೊತೆಗೆ ಯಾರೆಲ್ಲ ಫ್ಯಾನ್ಸಿ ಸ್ಟೋರ್ಗಳು ಮಾಡ್ತಾ ಇರ್ತೀರಾ, ಅಂದರೆ ಕಲರ್ಫುಲ್ ಒಂದು ವ್ಯಾಪಾರ ವ್ಯವಹಾರ ಅಂತಹ ಅವರಿಗೆ, ಮತ್ತು ಬ್ಯಾಂಕಿಂಗ್ ಡಿಪಾರ್ಟ್ಮೆಂಟಲ್ಲಿರ್ತಕ್ಕಂಥವ್ರಿಗೆ, ಅಕೌಂಟ್ಸ್ ಡಿಪಾರ್ಟ್ಮೆಂಟಲ್ಲಿರ್ತಕ್ಕಂಥವ್ರೆ, ಹಣದ ವಿಲೇವಾರಿ ಮಾಡ್ತಾ ಇರ್ತಕ್ಕಂಥ ವ್ಯಕ್ತಿಗಳಿಗೆ, ಮತ್ತು ವೃಷಭ ರಾಶಿಯವರು ಫಿಲಮ್ ಸ್ಟಾರ್ಸ್ ಯಾರಿರ್ತೀರಾ, ಫಿಲಮ್ ಫೀಲ್ಡಲ್ಲಿರ್ತಕ್ಕಂತಹ ಅವರಿಗೆ ತುಂಬ ಜಯವಾದಂತಹ ಭಾಗ್ಯದ ಫಲಗಳು, ವೃತ್ತಿ ಫಲಗಳು, ಆದಾಯ ಫಲಗಳು ಗಳಿಸುವಂತಹದ್ದಿರತ್ತೆ. ಮತ್ತು ಹೆಚ್ಚಿನ ಸ್ಥಿತಿಯಲ್ಲಿ ಸ್ತ್ರೀಯರಿಗೆ ಈ ಎರಡೂವರೆ ವರ್ಷಗಳ ಕಾಲ ಭಾಗ್ಯದ ಕಾಲ ಅಂತ ಹೇಳ್ಬೋದು. ನೋಡಿ, ಖುಷಿ ಕೊಡುವಂತಹ ವಿಷಯ ಇದೆ ಇಲ್ಲಿ ಸ್ತ್ರೀಯರಿಗೆ ತುಂಬಾನೇ. ಸೊ ಒಂದು ಭಾಗ್ಯದ ಅಂತಂದ್ರೆ ಕಾಲ ಅಂತಂದ್ರೆ ನೋಡಿ, ಅವರಿಗೆ ಚಿನ್ನಾಭರಣಗಳನ್ನ ಪಡೆಯುವಂತಹದ್ದು. ನೋಡಿ, ಈ ಎರಡು ವರ್ಷಗಳ ಕಾಲದಲ್ಲಿ ನೀವು ನೀವು ಅಪ್ಪ ಅಮ್ಮನ ಕೇಳ್ತಿರೋ ಕೇಳಿ, ಇಲ್ಲ ಮದುವೆ ಆಗಿರ್ತಕ್ಕಂಥವ್ರು ನಿಮ್ಮ ಒಂದು ದಾಂಪತ್ಯದಲ್ಲಿ ಗಂಡನ ಕೇಳ್ತಿರೋ ಕೇಳಿ, ನಿಮ್ಮ ಹಸ್ಬೆಂಡ್ ಕೂಡ ಇವಾಗ ಸ್ತ್ರೀಯರಿಗೆ ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಬೇಕು ಬೇಡಗಳೆಲ್ಲವೂ ಕೂಡ ಕೊಡುವಂತಹದ್ದು, ಸುಖ ನೆಮ್ಮದಿ ಜೀವನ ಶ್ರೇಯಸ್ಸನ್ನು ಕೊಡುವಂತಹದ್ದು, ಶ್ರೇಷ್ಠತೆಯನ್ನು ಕೊಡುವಂತಹದ್ದು, ಮತ್ತೆ ನೀವು ಕೇಳುವಂತಹ ಒಂದು ಆಭರಣಗಳು, ಚಿನ್ನಾಭರಣಗಳನ್ನು ಪಡೆಯುವಂತಹದ್ದು, ಮನೆಗೆ ಬೇಕಾಗಿರುವಂತಹ ಸುಖದಾಯಕವಾದಂತಹ ವಸ್ತುಗಳನ್ನು ಪಡೆಯುವಂತಹ ಭಾಗ್ಯ ಈ ಎರಡೂವರೆ ವರ್ಷ ಕಾಲದಲ್ಲಿದೆ.
ಹಾಗಾಗಿ ಸ್ತ್ರೀಯರಿಗೆ ಹೆಚ್ಚು ಒಂದು ಅನುಕೂಲ ವೃಷಭ ರಾಶಿಯಲ್ಲಿರ್ತಕ್ಕಂತಹ ಸ್ತ್ರೀಯರಿಗೆ. ಹಾಗಾಗಿ ಇವೆಲ್ಲವೂ ಕೂಡ ಗಮನಿಸಿ. ಈ ವಿಷಯಗಳಿಂದ ನಿಮಗೆ ಈ ಒಂದು ಸಮಯದಲ್ಲಿ ಶ್ರೇಷ್ಠವಾದ ಫಲವನ್ನು ಪಡಿತೀರಾ. ಹಾಗಾಗಿ ನೀವು ಪಡೆಯುವಂತಹ ಭಾಗ್ಯ ಪ್ರಮಾಣ ಎಷ್ಟಿರುತ್ತೆ ಅಂತಂದರೆ ನೋಡಿ, ನೀವು ಯಾವುದೇ ವಿಷಯದಲ್ಲಿ ಭಾಗ್ಯಕ್ಕೆ ಕೈ ಹಾಕಿ, ಭಾಗ್ಯ ಅಂತಂದರೆ ಏನಪ್ಪ ಅಂತಂದರೆ ಒಂದು ವ್ಯಾಪಾರ ಮಾಡೋದಕ್ಕೆ ನೂತನವಾಗಿ ಪ್ರಾರಂಭಿಸೋದಕ್ಕೋಸ್ಕರ, ಹೊಸದಾಗಿ ಏನಾದರೂ ಒಂದು ವ್ಯವಸಾಯ ಮಾಡೋದಕ್ಕೆ ಒಂದು ಪ್ರಾಜೆಕ್ಟ್ ನೀವು ಸ್ಟಾರ್ಟ್ ಮಾಡೋದು ಅಂತಿದ್ರೆ ಆ ಒಂದು ವಿಷಯದಲ್ಲಿ, ಮತ್ತು ಆರ್ಕಿಟೆಕ್ಚರ್ ಡಿಪಾರ್ಟ್ಮೆಂಟ್ಗಳಲ್ಲಿ ಕೈ ಹಾಕುವಂತಹದ್ದು, ಮತ್ತು ಜೀವನದಲ್ಲಿ ನೀವು ಒಂದು ಒಳ್ಳೆಯ ಫ್ಯಾಕ್ಟ್ರಿ ಮಾಡುವಂತಹದ್ದು, ಒಂದು ಕಂಪ್ನಿ ಕಟ್ಟುವಂತಹದ್ದು, ಯಾವುದೋ ಒಂದು ಸಂಘ ಸಂಸ್ಥೆಯನ್ನು ಮಾಡುವಂತಹದ್ದು, ಫೈನಾನ್ಸಿಯಲ್ ಒಂದು ಪ್ರಾಜೆಕ್ಟ್ ಏನಾದರೂ ಒಂದು ಪ್ಲ್ಯಾನಿಂಗ್ಸ್ ಇದ್ದರೆ ಆ ಒಂದು ವಿಷಯದಲ್ಲಿ, ಯಾವುದೋ ಒಂದು ಒಂದು ಉದ್ಯಮಿಯಲ್ಲಿ ನಿಮ್ಮದೇ ಆದಂತಹ ಕೆಲಸ ಕಾರ್ಯ ನಿರ್ವಹಿಸಬೇಕಾಗಿದ್ದರೆ ವೃತ್ತಿ ಭಾಗ್ಯಗಳ ವಿಷಯದಲ್ಲಿ ನೀವು ಇವು ಎಲ್ಲ ವಿಷಯಗಳಲ್ಲಿ ಕೂಡ ಭಾಗ್ಯಗಳನ್ನು ನೋಡುವಂತಹದ್ದು. ನೋಡಿ, ಭಾಗ್ಯ ಅಂತಂದರೆ ಲಕ್ಕು, ಲಕ್ಕು ಅಂದರೆ ಅದೃಷ್ಟ. ನೋಡಿ, ಎಷ್ಟೊಂದು ಒಳ್ಳೆಯ ರೀತಿಯ ಒಂದು ಫಲ ಈ ಒಂದು ಎರಡೂವರೆ ವರ್ಷಗಳ ಕಾಲ ವೃಷಭ ರಾಶಿಯವರು ನೋಡುವಂತಹದ್ದಿದೆ. ನೋಡಿ, ಬೇರೆ ಯಾವ ರಾಶಿಯವರು ಈ ಒಂದು ಸಕ್ಸಸ್ ಸ್ಟೋರಿಯನ್ನು ನೋಡೋಕ್ಕೆ ಆಗುವುದೇ ಇಲ್ಲ. ಅಷ್ಟೊಂದು ಉತ್ತಮವಾದಂತಹ ಭಾಗ್ಯಗಳ ಫಲ ನೀವು ಪಡೆಯುವಂತಹದ್ದು ವೃಷಭ ರಾಶಿಯವರಿಗಿದೆ. ಇನ್ನು ಭಾಗ್ಯಗಳು ವಿಷಯ ಆಯಿತು. ಇನ್ನು ಯಾವ ವಿಷಯಗಳಲ್ಲಿ ಶುಭ ಕೊಡ್ತಾನಪ್ಪ ಈ ಒಂದು ಶನಿಗ್ರಹ ಸಂಚಾರದಿಂದ ವೃಷಭ ರಾಶಿಯವರಿಗೆ ಅಂತಂದರೆ ವಿಶೇಷವಾಗಿ ವೃತ್ತಿಯೋಗ. ನೋಡಿ, ಜಾಬ್ಗಳು ಯಾರೆಲ್ಲ ಇಲ್ಲ, ಕೆಲಸ ಇಲ್ಲ ಕೆಲಸ ಇಲ್ಲ ಅಂತ ಅಳೆದಾಡ್ತಾ ಇದ್ದೀರಾ, ಅಂತಹ ಅವರೆಲ್ರಿಗೂ ಕೂಡ ಈ ಒಂದು ಎರಡೂವರೆ ವರ್ಷಗಳ ಕಾಲದಲ್ಲಿ ನೀವು ಜಾಬ್ಸ್ ಪಡೆಯುವಂತಹದ್ದು, ಕೆಲಸ ಬರುವಂತಹದ್ದು, ವೃತ್ತಿ ಬರುವಂತಹದ್ದು, ಕಾರ್ಯಗಳು ನಿಮ್ಮ ಕೈಯಿಂದ ಆಗುವಂತಹದ್ದು ನಡೆಯುತ್ತೆ. ನಿಮ್ಗೆ ಇಷ್ಟು ದಿನಗಳಲ್ಲಿ ನಿಮ್ಮ ಕೆಲಸ ಕಾರ್ಯಗಳು ಆಗ್ತಾ ಇಲ್ಲಪ್ಪ, ನಿಂತೋಗಿದೆ, ನಡೀತಾ ಇಲ್ಲ ಅಂತ ಯಾರೆಲ್ಲ ಸುಮ್ಮನೆ ಕೈ ಕಟ್ಕೊಂಡು ಕೂತಿದ್ದೀರಾ ಅಂತಹ ಅವರಿಗೆ ವೃಷಭ ರಾಶಿಯವರಿಗೆ ಎರಡು ವರ್ಷಗಳ ಕಾಲ ಶನಿ ತುಂಬ ಅದ್ಭುತವಾದಂತಹ ಯೋಗಗಳನ್ನು ಕೊಡುವಂತಹ ಸ್ಥಾನದಿಂದ ನಿಮ್ಮನ್ನು ನೋಡ್ತಾ ಇದ್ದಾನೆ. ಸಂಚಾರದಲ್ಲಿ ಆ ಒಂದು ಎಲ್ಲ ಬಲಗಳನ್ನು ಕೂಡ ಕೊಡ್ತಾನೆ. ಹಾಗೆ ವಿಶೇಷವಾಗಿ ರಾಜಕೀಯ ಯೋಗ ಬಲದ ಅದೃಷ್ಟ ಕೊಡ್ತಾನೆ. ನೋಡಿ, ವೃಷಭ ರಾಶಿಯವರು ಈಗ ಬರುವಂತಹ ಎಲೆಕ್ಷನ್ಗಳಲ್ಲಿ, ಏಕೆಂತಂದರೆ ಈಗ ಪಂಚಾಯತ್ ಎಲೆಕ್ಷನ್ಗಳೆಲ್ಲ ಪ್ರಾರಂಭ ಆಗತ್ತೆ. ಹಾಗೆ ಪಂಚಾಯತ್ ಎಲೆಕ್ಷನ್ಗಳು, ಹಾಗೆ ಮುಂದಿನ ದಿನಗಳಲ್ಲಿ ಸೊ ಒಂದು ತಾಲೂಕು ಲೆವೆಲಲ್ಲಿ ಎಮ್ ಎಲ್ ಎ ಎಲೆಕ್ಷನ್ಗಳಾಗಿರ್ಬೋದು, ಯಾವುದೇ ಒಂದು ಎಲೆಕ್ಷನ್ಸ್ ಬಂದರೂ ಕೂಡ ಅದರಲ್ಲಿ ಜಯಿಸುವಂತಹ ಮಹಾಭಾಗ್ಯ, ಆ ಒಂದು ವಿಷಯದಲ್ಲಿ ಕೆಲಸಗಳು ಕ್ರಿಯೆಗಳನ್ನ ಮಾಡುವಂತಹ ಭಾಗ್ಯ ನಿಮಗಾಗಿರುತ್ತೆ. ಹಾಗಾಗಿ ಯಾರು ಮನೆಯಲ್ಲಿ ವೃಷಭ ರಾಶಿಯವರಿದ್ದೀರಾ ಅವರ ಹೆಸರಲ್ಲಿ ಅವರ ಒಂದು ನಾಮಾಂಕಿತದಿಂದ ಏನೇ ಒಂದು ಕೆಲಸ ಕಾರ್ಯಕ್ಕೆ ಕೈ ಹಾಕಿ ನೂತನವಾಗಿ ವ್ಯಾಪಾರ ಪ್ರಾರಂಭಿಸಿ, ವ್ಯವಹಾರ ಪ್ರಾರಂಭಿಸಿ, ಬೆಳೆಗಳನ್ನು ಬೆಳೆಯಲು ಒಂದು ಅವರ ಹೆಸರಲ್ಲಿ ಅವರ ಕೈಯಿಂದ ಪ್ರಾರಂಭಿಸಿ ಶುಭದಾಯಕವಾದ ಫಲ ಇಲ್ಲಿ ನಿಮಗೆ ಶನಿ ಭಗವಂತ ಕೊಡ್ತಾನೆ. ಈ ವಿಷಯದಲ್ಲಿ ಕೂಡ ವೈಪರೀತ್ಯಗಳಿರೋದಿಲ್ಲ.
ಇನ್ನು ಬಹುಮುಖ್ಯವಾಗಿ ಇನ್ನೊಂದು ವಿಚಾರ ಏನಪ್ಪ ನೀವು ಪಡೆಯುವಂತಹದ್ದು ಅಂದರೆ ಯಥೇಚ್ಛವಾದಂತಹ ಇನ್ಕಮ್ ಸೋರ್ಸು, ಭಾಗ್ಯಗಳು ಎಷ್ಟರ ಮಟ್ಟಿಗೆ ಕೊಡ್ತಾನೆ ಶನಿ ನಿಮಗೆ ನಿಮ್ಮ ರಾಶಿಯವರಿಗೆ ಅಂತಂದರೆ ದೊಡ್ಡ ದೊಡ್ಡದಾದಂತಹ ಮೊತ್ತದ ಲಾಭದ ಆದಾಯಗಳನ್ನ ಕೊಟ್ಬಿಡ್ತಾನೆ. ನೋಡಿ, ಒಂದೊಂದು ಸಮಯ ಬಂತು ಅಂತಂದರೆ ಅವ್ರ ಸ್ಟಾರೇ ಚೇಂಜ್ ಆಗಿಬಿಡುತ್ತೆ. ಅಷ್ಟು ದಿನಗಳ ಕಾಲ ಅವರ ಕಷ್ಟ ಕಷ್ಟ ಕಾರ್ಪಣ್ಯಗಳಿಂದ, ಚಿಂತೆ, ಸಮಸ್ಯೆಗಳು, ಯೋಚನೆಗಳಿಂದ ಒದ್ಲಾಡುವಂತಹ ಜೀವನ ಆಗೋಗಿರುತ್ತೆ. ಆದರೆ ಈ ರೀತಿಯ ಒಂದು ಒಂದು ಗ್ರಹ ಬದಲಾವಣೆ ಆಯ್ತಪ್ಪ ಅಂತಂದರೆ ನೋಡಿ, ಒಂದು ಭೂಮಿಯ ಸುತ್ತಲೂ ಇರ್ತಕ್ಕಂಥ ಸಂಚಾರ ಮಾಡುವಂಥ ಗ್ರಹಗಳು ಒಂದೊಂದು ಗ್ರಹ ಒಂದೊಂದು ಫಲ ಕೊಡ್ತಾ ಇರುತ್ತೆ. ಆದರೆ ಈಗ ಶನಿಯ ಒಂದು ವಿಚಾರದ ನೋಡಿದ್ರೆ ನಿಮಗೆ ವಿಶೇಷವಾದಂತಹ ದೀರ್ಘಕಾಲಿಕವಾದಂತಹ ಲಾಭದಾಯಕವಾದಂತಹ ಒಂದು ಫಲಗಳು ದೊಡ್ಡ ಮೊತ್ತದಲ್ಲಿ ಕೊಡುತ್ತೆ. ವಿಶೇಷವಾಗಿ ಧರ್ಮ ಕಾರ್ಯಗಳು ಮಾಡುವಂತಹ ಆದಾಯಗಳು ನಿಮಗೆ ಒಳ್ಳೆ ಸ್ಥಾನಮಾನಗಳು ಸಿಗತ್ತೆ, ಘನತೆ ಗೌರವ ಸಿಗತ್ತೆ, ಸಮಾಜದಲ್ಲಿ ಸನ್ಮಾನ ಮಾಡುವಂತಹದ್ದು ಅಂದರೆ ನಿಮಗೆ ಸೊಸೈಟಿಯಲ್ಲಿ ನೇಮ್ ಅಂಡ್ ಫೇಮ್ ಅಂದರೆ ಹೆಸರು ಬರುವಂತಹದ್ದು, ಹೆಸರಿಗೆ ತಕ್ಕಂತಹ ಒಂದು ಒಂದು ಬೆಂಬಲ ಸಿಗುವಂತಹದ್ದು, ಜನಸಮೂಹದಿಂದ ಸಿಗುವಂತಹದ್ದು ಈ ಒಂದು ವೃಷಭ ರಾಶಿಯವರಿಗೆ ಈ ಎರಡೂವರೆ ವರ್ಷಗಳ ಕಾಲ ದೀರ್ಘಕಾಲ ಇದೆ. ಒಂದು ಸಾರಿ ಆ ಒಂದು ಯೋಗ ಬಲ ಬಂದ ಮೇಲೆ ಆ ಒಂದು ಸ್ಥಾನ ಬಲ ಶಕ್ತಿ ದೀರ್ಘಕಾಲಿಕವಾಗಿ ಜೀವನದಲ್ಲಿ ಉಪಯೋಗಿಸ್ಕೊಳ್ಳುವಂಥ ಸದವಕಾಶ ನಿಮ್ಮದಾಗಿರುತ್ತೆ. ಹಾಗಾಗಿ ನೋಡಿ, ಎಷ್ಟರ ಮಟ್ಟಿಗೆ ವೃಷಭ ರಾಶಿಯವರಿಗೆ ಫಲ ಇದೆ ಅಂತಂದರೆ ಇಲ್ಲಿ ಅಶುಭ ಅನ್ನುವಂತಹದ್ದು ಬರ್ತಾನೆ ಇಲ್ಲ, ಬರೀ ಶುಭದಾಯಕವಾದ ಫಲ. ಹಾಗಾಗಿ ನೀವು ಶನಿಗ್ರಹದ ಒಂದು ದೋಷ ಪರಿಹಾರಗಳು ಯಾವುದು ಕೂಡ ನೀವು ಮಾಡುವ ಅವಶ್ಯಕತೆಗಳು ಇರುವುದಿಲ್ಲ. ಹಾಗೆ ವಿಶೇಷವಾಗಿ ಭಾಗ್ಯಗಳನ್ನು ಪಡೆಯುವಂತಹದ್ದು ನಾನಾ ರೀತಿಯಲ್ಲಿ, ಮತ್ತು ವೃತ್ತಿಯಲ್ಲಿ ಒಳ್ಳೆಯ ಸ್ಥಿರತೆ, ಘನತೆ, ಗೌರವ, ಸ್ಥಾನ, ಮಾನ, ಅಧಿಕಾರ, ನೀವು ಮಾಡ್ತಾ ಇರ್ತಕ್ಕಂಥ ಕೆಲಸದಲ್ಲಿ ಉನ್ನತ ಒಂದು ಪ್ರಮೋಷನ್ ಆಗುವಂತಹದ್ದು, ಬಡ್ತಿ ಸಿಗುವಂತಹದ್ದು ನಿಮ್ಮ ರಾಶಿಯವರಿಗೆ ಇರುತ್ತೆ. ಮತ್ತು ಆದಾಯಗಳು, ನಾನು ಹೇಳಿದ ಎಲ್ಲ ರೀತಿಯ ಆದಾಯಗಳು ಗಳಿಸ್ತೀರಾ. ನಿಮ್ಮ ಕೈಯಾರೆ ಶುಭವಾದಂತಹ ಕಾರ್ಯಗಳು, ಶುಭವಾದಂಥ ಕೆಲಸ ಕಾರ್ಯಗಳು, ಮತ್ತು ಸಮಾಜದಲ್ಲಿ ನಿಮ್ಮನ್ನು ಮುಂದಕ್ಕೆ ಬಿಟ್ಟು ಕೆಲವೊಂದು ಕೆಲಸ ಕಾರ್ಯಗಳು ನಿರ್ವಹಿಸಿ ಅಂತ ಜವಾಬ್ದಾರಿ ವಹಿಸುವಂತಹ ಒಂದು ಅವಕಾಶ ಕೂಡ ನಿಮಗಿರುತ್ತೆ. ಆ ರೀತಿ ಒಟ್ಟಾರೆಯಾಗಿ ಈ ಮೂರೂ ವಿಚಾರಗಳು ತುಂಬ ಸುಫಲ ಕೊಡುವಂತಹ ಸ್ಥಿತಿಯಲ್ಲಿ ಶನಿಗ್ರಹ ನಿಮ್ಮ ರಾಶಿಗೆ ಒಲಿತು ಮಾಡ್ತಾನೆ. ಹಾಗೆ ಎಲ್ರಿಗೂ ಕೂಡ ಈ ಒಂದು ಶನಿ ಭಗವಂತನ ಒಂದು ಈ ಸಮಯದಲ್ಲಿ ತುಂಬ ತುಂಬಾ ಒಳ್ಳೇದು ಮಾಡಿ, ಆ ಒಂದು ಯೋಗ ಫಲಗಳನ್ನೆಲ್ಲ ಕೂಡ ಸದುಪಯೋಗ ಮಾಡಿಕೊಂಡು ಉನ್ನತ ಜೀವನವನ್ನು ಮಾಡಿ, ಮತ್ತು ಈ ಒಂದು ಶನಿಯ ಅನುಗ್ರಹ ಸದಾಕಾಲ ನಿಮ್ಮ ಮೇಲೆ ಈ ಒಂದು ಸಮಯದಲ್ಲೆಲ್ಲ ಕೂಡ ಇರುತ್ತೆ, ದೀರ್ಘಕಾಲಿಕವಾಗಿರುತ್ತೆ. ನಿಮ್ಮ ಇಷ್ಟದೇವರ ಒಂದು ಅನುಗ್ರಹ ಕೂಡ ನಿಮ್ಮ ಮೇಲೆ ಸದಾಕಾಲ ಇರಲಿ ಅಂತ ಭಗವಂತನಲ್ಲಿ ಪ್ರಾರ್ಥಿಸ್ತಾ, ಎಲ್ಲರಿಗೂ ಕೂಡ ಶುಭವಾಗಲಿ ಅಂತ ಭಗವಂತನಲ್ಲಿ ಪ್ರಾರ್ಥಿಸ್ತಾ ಎಲ್ರಿಗೂ ಕೂಡ ಶುಭ ನಮಸ್ಕಾರ.